ಇವಾಗ ನೋಡಿ ಪೇಟ್, ಈ ಪೇಟೆಗಿದ್ದು ಅದಕ್ಕೆ ಹಾಕಿದೀವಿ ನೋಡಿ. ಹಾ, ಯಾಕಂದ್ರ ಈ ಪೇಟೆ ಟೈಟ್ ಆಗುತ್ತಲ್ಲ, ನಮ್ಗೆ ಹೊಸ್ತದ ಅಂತ ಕೇಸಿಂದ ಹಾಕಿದೀವಿ ನೋಡ್ರಿ ಈ ಚೀಲಕ್ಕೆ. ನಡಪ್ಪ ಹೂವಗಳು.
ಕುಂತ್ಬಿಟ್ಟಲ್ಲಪ್ಪ. ಸ್ನೇಹಿತರೆ, ಇವತ್ತೇನದ ಮಾರ್ಕೆಟಲ್ಲಿ ಬೆಂಡೆಕಾಯಿ ರೇಟ್ ಪೂರ್ತಿ ಡೌನ್ ಆಗಿಬಿಟ್ಟದ್ರಿ. ಇವತ್ತು ಮಾಲ್ ಹೋಗವಲ್ತು ಇವತ್ತು. ಇವತ್ತು ಮಾರ್ಕೆಟಲ್ಲಿ ಜನನೇ ಇಲ್ಲ ನೋಡ್ರಿ, ಹೆಂಗೈತೆ ರೈತರ ಪಾಡ್ ಅಂತಂದ್ರ. ಬೆಳಗ್ಗೆ ಐದುವರೆ ಟೈಮ್ ಆಗ್ಯದ್ರಿ. ಬೆಂಡೆಕಾಯಿ ಎಲ್ಲ ಮಾರಿವಿ. ಇವಾಗ ಸ್ವಲ್ಪ ಟೊಮೆಟೊ ಹಣ್ಣು ತೊಗೊಂಡ್ ಹೋಗ್ತೀನಿ ಮನೆ ಸಲಕ. ಯಾದಗಿರಿಂದ ಬರ್ತಾನೆ ಗಾಡಿ ಪಂಚರ್ ಆಗಿಬಿಟ್ಟಿತ್ತು. ಇಲ್ಲಿ ಏನದ ಸ್ವಲ್ಪ ಪಂಚರ್ ಮಾಡಿಸ್ಕೋಬೇಕಂತ ನಿಂತೀವ್ರಿ. ಊರಾಗ ಬಂತ ಗಾಡಿ ಹಂಗ ಹಿಂಗ ದಾರ್ಯಾಗೆ ನಿಂತಿಲ್ಲ. ಮತ್ತು ಮಳೆ ಮಾಡೋಣ ಆಗ್ಯದ್ರಿ, ಸಣ್ಣ ಮಳೆ ಬರಾಕತ್ತದ. ಎಂಟತ್ತು ದಿವ್ಸದಿಂದ ಮಳೆ ಇದ್ದಿದ್ದಿಲ್ರಿ, ಇವತ್ತೇನದ ಬೆಳಗ್ಗೆನೆ ಮಾಡ ಆಗ್ಯದ, ಮಳೆ ಶುರುವಾಗಿಬಿಟ್ಟದ. ಮಳೆ ಬರಂಗ್ ಕಾಣ್ಸಕತ್ತದ. ಇವತ್ತು ಬೇಗ ಹೋಗ್ಬೇಕು ಊರಿಗೆ ಅಂತ ಅಂದಿವಿ. ಇದು ಅರ್ಧ ದಾರಿಗೆ ಪಂಚರ್ ಆಗಿಬಿಟ್ಟಿತ್ತು. ಮತ್ತು ದಾರ್ಯಾಗನು ನಿಂದಿರ್ಲಿಲ್ಲ ಗಾಡಿ, ಹೆಂಗ ಏನದ ಊರ್ ತನ ಬಂತು. ಇನ್ನು ಹೊರಗಡೆ ಇದೀವಿ ನಾವು. ಇಲ್ಲೇ ಒಂದು ನಮ್ಮೂರಲ್ಲೇ ಒಂದು ಪಂಚರ್ ಅಂಗಡಿ ಇದೆ, ಪಂಚರ್ ಮಾಡಿಸ್ಕೊಂಡು ಊರಿಗೆ ಹೋಗ್ಬಿಡ್ತೀವಿ. ಏನಿಲ್ಲ ಬೆಳಗ್ಗೆನೆ. ಹಾಂ, ಇವಾಗ ಮನೆಗೆ ಬಂದೀವ್ರಿ. ಚಾ ಕಾಯಿಸಿದಾರ, ಅನ್ನ ಈ ಕಡೆ ಮತ್ತೆ ಚಾಕ್ನ ಇಟ್ಟಾರೆ. ಇಲ್ಲಿ ಅನ್ನ ರೆಡಿ ಆಗಾಕತ್ತಿದ್ರಿ ಬಿಸಿದ. ಇವತ್ತು ಬೆಳಗ್ಗೆನೆ ಮಳೆ ಶುರುವಾಗ್ಯದ್ರಿ ನಮ್ಮೂರಾಗ. ಬೆಳಗ್ಗೆ ಮೂರುವರೆಗೆ ಎದ್ದು ಎರಡು ಕ್ಯಾನ್ ಬೆಂಡೆಕಾಯಿ ಯಾದಗಿರಿ ಮಾರ್ಕೆಟಿಗೆ ತೊಗೊಂಡೋಗಿದ್ದೀವಿ ರೀ. ಅದು ನೂರ ಐವತ್ತು ರೂಪಾಯಿಗೆ ಒಂದು ಕ್ಯಾನ್ ಹೋಗ್ಯದ್ರಿ. ಅಂದ್ರೆ ಮುನ್ನೂರು ರೂಪಾಯಿ ಬಂತ್ರಿ ಎರಡು ಕ್ಯಾನಿಗೆ. ಐವತ್ತು ರೂಪಾಯಿ ಪೆಟ್ರೋಲ್ ಹೋಗ್ಯದ್ರಿ, ಎರಡು ನೂರು ರೂಪಾಯಿ ಕೂಲಿ ಹರಿಯೋದಕ್ಕೆ ಹೋಗ್ಯದ. ಅಂದ್ರೆ ಸಾಬಾಮನೆ ಹರ್ದಾರ ಅಂದ್ರೂ ಮತ್ತು ಕೂಲಿ ಬೇಕಲ್ಲ, ಎರಡು ನೂರು ರೂಪಾಯಿ ಅಲ್ಲಿ ಹೋಗ್ಯದ ನಮ್ಮ ಚಾ ಕುಡಿಯೋದಕ್ಕೆ. ಅದಕ್ಕಂದ್ರೆ ಅಲ್ಲಿಗೆ ಸರಿ ಹೋಯ್ತು. ನಮ್ಗೇನು ಇವತ್ತೇನೋ ಒಂದು ರೂಪಾಯಿ ಏನದ ಬೆಂಡೆಕಾಯಿಂದ ನಮ್ಗೆ ಉಳ್ದಂತ ಅನ್ಸಲ್ಲ. ಹಾಗೆ ಪಂಚರ್ ಆಗೋಯ್ತು ಬೈಕು, ಅದಕ್ಕೊಂದು ಎಂಬತ್ತು ರೂಪಾಯಿ, ನಾಲ್ಕು ಪಂಚರ್ ಆಗಿತ್ತು. ಇವಾಗ ಮನ್ಯಾಗ ಬ್ಯಾಳಿ ಮಾಡಕತ್ತಾರ. ಏನ್ ಮಾಡಕತ್ತಿ ಪಡಿಗೆ?
ಬ್ಯಾಳಿ, ಉದ್ರ ಬ್ಯಾಳಿ, ಕಡ್ಲಿ ಬ್ಯಾಳಿ.
ಉದ್ರ ಬ್ಯಾಳಿ ಮಾಡಕ್ ಹುಂಚಾನು ಇವೇನು ಇವ್ ರೆಡಿ ಮಾಡಿ ಇಟ್ಟಿದ್ದಲ್ಲ.
ಅದು ಕಟ್ ಮಾಡೋದು.
ಹ್ಮ್ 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 ಇದು ಕಡ್ಲಿ ಬ್ಯಾಳಿದ್ ಕಟ್ ಮಾಡ್ತಾರ ನೋಡ್ರಿ. ಇದು ತೆಗ್ದಿಟ್ರಲ್ಲ, ಇದಕ್ ಫೋಣೆ ಹೊಡಿಲಕ್ ಏನದ ಹುಣ್ಸೆಹಣ್ಣು ನೆನೆ ಇಟ್ರ, ಬೆಳ್ಳುಳ್ಳಿ, ಕರಿಬೇವು, ಈಗ ಅದೇ ಬೇರೆ.
ಈಗ ಹೊಲಕ್ಕೆ ಹೊಂಟಿವ್ರಿ. ಸಾವಮ್ ರೆಡಿ ಆಗ ನೋಡ್ರಿ. ಇದೇನದ ಇದು ಡ್ರಿಪ್ನ್ಯಾಗ ಬಿಡ್ಬೇಕ್ರಿ.
ಅಲ್ಲಿ ಸಿಗತ್ತೆ ಕಿಲಿ.
ಎಲ್ಲಿ
ಹ್ಞೂ.
ಮುಳ್ಳು ಈಟೆ ಹಾಕಿ ಹೋದ್ರೆ ಎಷ್ಟು ಆಸರ ಆಗ್ತದ ನೋಡ್. ತಗೋಬಾ ತಗೋಬಾ, ರೇಜರ್ ಪತ್ತಿ ಅದನ? ಹಾ ಇಲ್ಲ
ಮಳೆ ಬಂತಂದ್ರೆ
ಹಿಡ್ಕ. ಹ್ಞೂ ಬಂದವಲ್
ಹ್ಞೂ.
ಕಟ್ಟಮ್ ನಡಿ. ರೇಜರ್ ಪತ್ತಿ ಇಲ್ಲನ? ಏನಪ್ಪ
ಹೇಳ್ಬೇಕಿಲ್ಲ, ಇಲ್ಲಿ ಮನೆ
ಬೇಕೀಗ ಇಲ್ಲಲ್ಲ, ಹೆಂಗ್ ಮಾಡಮ್ಮ
ತೊಗೊಂಬರ್ತಾವ ಮನೆಗೆ ಹೋಗಿ.
ಸ್ನೇಹಿತರೆ? ಒಂದು ಬ್ಲೇಡ್ ಬೇಕಾಗಿತ್ತು, ಬ್ಲೇಡ್ ಇಲ್ಲ ಇದ್ರೊಳಗ. ಗಾಡಿಯಾಗನು ಆದಂತ ಮಾಡಿದ್ದೆ ನಾನು, ಪೈಪ್ ಕಟ್ ಮಾಡೋದಕ್ಕೆ ಬೇಕು. ಬಿಸಿಲು ಸಿಕ್ಕಾಪಟ್ಟೆ ಆದ್ರಿ ಇವತ್ತು, ಮಳೆ ಬರೋ ಚಾನ್ಸ್ ಆದ. ಈಗ ಅಲ್ಲೊಂದು ಪೈಪ್ ತೂತು ಬಿದ್ದದ, ಅಲ್ಲಿ ತಳಗ್ ಬಿದ್ದದ, ಅದಕ್ಕೂ ಕಟ್ಟಬೇಕು.
ಎಲ್ಲಿ?
ಕಲಿಗ ಬನ್ನಿ ಗಿಡದ ಮೇಲೆ ಒಂದು ಪೈಪ್ ತೂತು ಬಿದ್ದದ, ನೀರು ಸಿಡಿತಾವ ಇಲ್ಲಿ.
ಹೆಂಗೆ ಏನು ಅದಕ್ಕೆ ತುಳಿದ ಇದಾಗ್ಯದ.
ಏನಾಗ್ಯದನ್ ಗೊತ್ತಿಲ್ಲ, ಚುಕ್ಕಿ ಚುಕ್ಕಿ ಬಿದ್ದದ ತೂತು. ಏನೋ ಕಡ್ದಂಗ ಆಗ್ಯದ, ಏನೋ ಚುಚ್ಚಿದಂಗ ಆಗ್ಯಾವ.
ಏನೋ.
ಯಾರು ಸುಸ್ತಾರ ಅವಕ್ಕೆ? ಇಲ್ಲಂತವ್ಲು ಹೊಡೆದದ್ರಿ ಪೈಪ್. ನೀರು ನೋಡ್ರಿ ಇಷ್ಟೊಂದು ವೇಸ್ಟ್ ಆಗಕತ್ತದಲ್ಲ.
ಹನ್ನೆರಡು ಅರವತ್ತೊಂದು ಜೀರೋ ಇದೇನಿದೆ ಇವಾಗ ಇದು ನಾಲ್ಕು ಕೆ ಜಿ ತೊಗೊಂಡು ಬಂದಿದ್ದೀನಿ ರೀ. ಒಂದೂವರೆ ಎಕರೆಗೆ ಹೇಳ್ಬಿಟ್ಟು ತೊಗೊಬಂದೀನಿ. ಇದು ಇರೋದು ಒಂದೇ ಎಕರೆ. ಯಾಕಂದ್ರೆ ಪೂರ್ತಿ ಗಿಡಗಳು ಏನದ ಬಾಡಿದಂಗೆ ಆಗ್ಯಾವ್ರಿ, ಪೂರ್ತಿ ಏನು ಕಾಯಿ ಆಗವಲ್ತು ಏನಾಗವಲ್ತು. ಅದ್ರ ಸಲಕ ಒಂದು ಪ್ಯಾಕೆಟ್ ಜಾಸ್ತಿನೇ ತೊಗೊಬಂದೀನಿ. ಆಮ್ಯಾಗ ನಾಳೆಗೆ ಏನದ ಇದು ಇದು ಹಾಕಂತ ಕೊಟ್ಟಾರಿ, ಇದು ಹಾಕಂತ ಕೊಟ್ರ ಇದೇನು ಮಸಾಲೆ ಇದು ಪೂರ್ತಿ ಏನದ ಕೆಸರಿದ್ದಂಗೆ ಅದ, ಇದು ಏನಾದನ್ ಗೊತ್ತಿಲ್ಲ, ಪುಡಿನೇ ಆದಂತ್ರಿ ಇದನ್ನ. ಇದು ಎರಡು ದಿವಸ ಬಿಟ್ಟು ಹಾಕಂತ ಕೊಟ್ರ ಸದ್ಯಕ್ಕೆ ಏನದ ಇವೇ ಹಾಕ್ಬಿಡ್ತೀನಿ ಈಗ. ನೋಡ್ರಿ ಹೆಂಗಿದೆ ಪುಡಿ, ಡ್ರಿಪ್ಪಲ್ಲಿ ಹಾಕೋದು ಇದು. ಸ್ನೇಹಿತರೆ ಇವಾಗ ಗೊಬ್ಬರನ ಬಿಟ್ಟಿದೀವಿ ಡ್ರಿಪ್ನ್ಯಾಗ. ಆವಾಗ ಶೂಟ್ ಮಾಡಕ್ ಆಗ್ಲಿಲ್ಲ, ಮೊಬೈಲ್ ಬಿಸಿಲಿಗೆ ಭಾಳ ಗರಂ ಆಗ್ಬಿಟ್ಟದು, ವಾರ್ನಿಂಗ್ ಅಂತ ತೋರಿಸಿ ಕ್ಯಾಮ್ರಾ ಆಫ್ ಆಗೋಯ್ತು. ಬಿಸಿಲು ಜಾಸ್ತಿ ಇದೆಯಲ್ಲ ಅದ್ರ ಸಲಕ ಸ್ವಲ್ಪ ಹೊತ್ತೇನದ ಈ ಗೊಬ್ಬರ ಏನದ ಡ್ರಿಪ್ನ್ಯಾಗ ಬಿಟ್ಟಿವಪ್ಪ ಅಂದ್ರ ಒಂದು ಹತ್ತು ಹದಿನೈದು ನಿಮಿಷ ನೀರು ಹಂಗೆ ಬಿಡ್ತಾ ಇರ್ಬೇಕು. ಯಾಕಂದ್ರೆ ಆ ಡ್ರಿಪ್ನಲ್ಲಿ ಇರೋದು ಮಸಾಲೆ ಪೂರ್ತಿ ಗಿಡಗಳಿಗೆ ಹೋಗ್ಬೇಕಲ್ಲ. ಒಂದ್ ವೇಳೆ ಅದು ಒಂದು ಡ್ರಿಪ್ನ ಗೊಬ್ಬರ ಬಕೆಟ್ದಾಗ ಆದ ಕೂಡಲೇ ಏನಾದ್ರೂ ಆಫ್ ಮಾಡಿದೀವಿ ನಾವು ಅಂತಂದ್ರ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತದ. ಏನ್ ಪ್ರಾಬ್ಲಮ್ ಅಂದ್ರ ಅದು ಒಳಗಡೆ ಹಂಗೆ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ಹಂಗೆ ಏನದ ಡ್ರಿಪ್ ಹೋಲ್ಗಳು ಏನಿದಾವಲ್ಲ ಅವು ಮುಚ್ಕೋಬಹುದು, ಹೇಳಕ್ಕಾಗಕ್ಕಿಲ್ಲ. ಅದ್ರ ಸಲಕ ಒಂದು ಹತ್ತು ಹದಿನೈದು ನಿಮಿಷ ಏನದ ಹಂಗೆ ಕಂಟಿನ್ಯೂ ಆಗಿ ಆನೇ ಇರ್ಬೇಕು ಮೋಟ್ರು.